ಒಂದು ಊರಿನಲ್ಲಿ ಮನೆಗಳಿಗೆ ಬಾಗಿಲೇ ಇಲ್ಲ ಎಂದರೆ ನೀವು ನಂಬುತ್ತೀರಾ? ಕಳ್ಳತನ ಭಯವಿಲ್ಲದೆ, ಬೀಗಗಳು ಹಂಗಿಲ್ಲದೆ ಬದುಕುವ ಜನರಿದ್ದಾರೆ ಎಂದರೆ ಆಶ್ಚರ್ಯವಾಗುತ್ತಿದೆಯೇ? ಹೌದು, ಇದು ಭಾರತದ ಮಹಾರಾಷ್ಟ್ರದಲ್ಲಿರುವ ಶನಿ ಶಿಂಗ್ನಾಪುರ. ಇಲ್ಲಿ ಮನೆಗಳಿಗೆ, ಅಂಗಡಿಗಳಿಗೆ, ಅಷ್ಟೇ ಯಾಕೆ ಬ್ಯಾಂಕ್ಗಳಿಗೆ ಬಾಗಿಲಿಲ್ಲ. ಸುಮಾರು 300 ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಒಂದು ದೊಡ್ಡ ಪ್ರವಾಹ ಬಂದಿತ್ತು. ಆಗ ಒಂದು ಕಪ್ಪು ಶಿಲೆ ನೀರಿನಲ್ಲಿ ತೇಲಿ ಬಂತು. ಒಬ್ಬ ವ್ಯಕ್ತಿ ಆ ಶಿಲೆಯನ್ನು ಮುಟ್ಟಿದಾಗ ಅದರಿಂದ ರಕ್ತ ಬರತೊಡಗಿತು. ಅಂದು ರಾತ್ರಿ ಆ ಗ್ರಾಮಸ್ಥನ ಕನಸಿನಲ್ಲಿ ಶನಿದೇವರು ಬಂದು, ನಾನು ಈ ಊರಿನಲ್ಲಿ ನೆಲೆಸುತ್ತೇನೆ, ಆದರೆ ನನಗೆ ಯಾವುದೇ ಗುಡಿ ಅಥವಾ ಛಾವಣಿ ಬೇಡ. ನಾನು ಬಯಲು ಸೀಮೆ ಇರುತ್ತೇನೆ. ನನ್ನ ಕಾವಲಿರುವ ಈ ಊರಿನಲ್ಲಿ ಮನೆಗಳಿಗೆ ಬಾಗಿಲು ಬೇಡ ಎಂದು ಆಜ್ಞಾಪಿಸಿದರು. ಅಂದಿನಿಂದ ಇಂದಿನವರೆಗೂ ಇಲ್ಲಿನ ಜನರು ಮನೆಗೆ ಬಾಗಿಲೇ ಹಾಕಿಲ್ಲ. ಒಂದು ವೇಳೆ ಯಾರಾದರೂ ಇಲ್ಲಿ ಕಳ್ಳತನ ಮಾಡಲು ಪ್ರಯತ್ನಿಸಿದರೆ ಅವರು ಗ್ರಾಮದ ಗಡಿ ದಾಟುವ ಮುನ್ನವೇ ಅವರಿಗೆ ಶಿಕ್ಷೆ ಆಗುತ್ತದೆ ಎಂಬುದು ಇಲ್ಲಿ ಜನರ ಅಚಲ ನಂಬಿಕೆ. ಆಶ್ಚರ್ಯ ವಿಷಯವೆಂದರೆ ಇಂದಿನವರೆಗೂ ಇಲ್ಲಿ ಯಾವುದೇ ದೊಡ್ಡ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿಲ್ಲ. ಇದು ಕೇವಲ ನಂಬಿಕೆಯೋ ಅಥವಾ ಅದೃಶ್ಯ ಶಕ್ತಿಯೋ ಎಂಬುದು ಇಂದಿಗೂ ವಿಜ್ಞಾನಿಗಳಿಗೆ ತಿಳಿದಿಲ್ಲ. ಆದರೆ ಆಧುನಿಕ ಕಾಲದಲ್ಲೂ ಇಂತಹ ನಂಬಿಕೆ ಮತ್ತು ಪ್ರಾಮಾಣಿಕತೆ ಉಳಿದಿರುವುದು ನಿಜಕ್ಕೂ ಅದ್ಭುತ. ಭಾರತದ ಈ ಸಂಸ್ಕೃತಿ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲೂ ನಾವು ಇರಬೇಕು. ಓಂ ನಮೋ ವೆಂಕಟೇಶಾಯ.